ತೋಯ್ಪಾದಪ್ಪ ಗಂಗಮ್ಮ ಸಂತು ತುಲೆ ಅಂದೆ ತುಲೆ ತುಲೆ ಏತ್ ಮೇಕಪ್ ಬೇಲೆ ಮೂಲಂಚಿ ಬೇಲೆ ಕಲುವೆ ಇಲ್ಲೋಲು ಅಂದೆ ಇಡೀ ಇಲ್ಲಡೊಂಜಿ ಬೇಲೆ ಕಲುವೆ ಪಂಡ ಮೂಲು ಮೂಲು ಇತ್ತೆ.
ಮರಲ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಮಾತ್ರ ನಮಸ್ಕಾರ, welcome to Manish Shetty vlogs. ವಿಷಯದಾದ ಪನ್ನಗ ಯಾನಿತ್ತ ಅಜ್ಜಿಲಾಡುಲ್ಲೆ ಸ್ವಲ್ಪ ಬ್ರಹ್ಮಕಲಶೋತ್ಸವ ಬೊಕ್ಕ ನೇಮೋತ್ಸವ ಎಲ್ಲೆ ಇರತ್ತ ಒರುಂಬ ಹ್ಞೂ ಇರತ್ತೊರ್ಂಬ ಎಲ್ಲೆ ನೇಮ ಉಂಡು. ಊರುಡು ಕಾಪಿಕಾಡು ಪಕ್ಷಿ ಇರತ್ತಲ್ಪ. ಮುರಣಿ ಸ್ಟಾರ್ಟ್ ಆತದೆ ಇಪ್ಪತ್ತ ನಾಲ್ಕು ದನ ಸ್ಟಾರ್ಟ್ ಆದು ಎಲ್ಲ ಇಪ್ಪತ್ತೊಂಬತ್ತಕ್ಕೂ ಅಲ್ತ ಮುಲ್ತ ನೇಮ ಮಲ್ಲ ನೇಮ. ಬೊಕ್ಕದಾದ ಬನ್ನಗ ಇನಿ ಒಂಜಿ ಪಲ್ಲೆಂಕಿ ಪಲ್ಲೆಂಕಿ ಇನಿ ಪೋದು ಬೊಕ್ಕ ಎಲ್ಲೆ ಸಾನಗ್ ಇನಿ ಸಾನಗ್ ಪೋದು ಎಲ್ಲೆ ಕೂಡ ಅಲ್ಪಡ್ದು ಕೂಡ ಇಲ್ಲಾಡೆ ಬ ಗುತ್ತು ಇಲ್ಲಾಡೆ ಬರ್ಪುಂಡು. ಅಲ್ಪಡ್ದು ಕೂಡ ಕೂಡ ಸಾನಗ್ ಪೋಪಿನಂಚಿನ ಒಂಜಿ ಬಣ್ಣಾರ ಪೋಪಿನಂಚಿತ್ತಿನ ಒಂದುಂಡು. ಇತ್ತ ಪೂ ಪಾಡೊಂದುಲ್ಲೆರ್ ಪಲ್ಲೆಂಕಿ ಪೂ ಪಾಡೊಂದುಲ್ಲೆರ್ ಅಲ್ಪ ಏರ್ ಮಾತೊಲ್ಲೆರ್ ಪಲ್ಲೆ ತೂತರ್ಕ.
ಗಟ್ಟಿ ಮಲ್ತ್ ಬಕ್ಕ ಕೋಲ್ ಕೊರ್ದು ಕಟ್ಲಿ ಇಜಿಂದ ಕೂಡ ಬಕ್ಕ ಸೆಟ್ಲ್ ಆಪುಡ ಬೊಕ್ಕ.
ಓಲಿ ಆನೆ ಮಲ್ದಿನಾರು ಒಲ್ಲಿ ಅಡಿಟುಲ್ಲೆರ ಬೇಲೆ ಮೂಲಂಚಿ ಬೇಲೆ ಕಲುವೆ ಇಲ್ಲೋಲು ಅಂದೆ ಇಡೀ ಇಲ್ಲಡೊಂಜಿ ಬೇಲೆ ಕಲುವೆ ಪಂಡ ಮೂಲು ಮೂಲು ಇತ್ತೆ ಪಾರ್ಲರ್ ಬೋದು ಗೊತ್ತಲ್ಲ. ಆರು ಆರು ಅಮ್ಮ ಸೈಡ್ ಇತ್ತು ಮೂಲ ಅಮ್ಮ ಸೈಡ್ ಇತ್ತು ಗೊತ್ತಿಜ್ಜಿ. ಇತ್ತು ಎತ್ಕ ಮೋನೆ ತಗೋದೇವ್ರ ಅನ್ನ ಕಣ್ಣನೆ ಕುಂತು ದೀತೇರು ಸೈಡ್ ಸರಿ ಜತೆ ನಿಕ್ ಕೈ ತೆಪ್ಪುದಿ.
ಅವು ಮಂಡೆ ಪೋತುಂಡು ಮಲಕ್ಕ ಪೋತುಂಡು ಅವು.
ಹಾಂ ಓ ಇನ್ನೊಂಜಿ ಮದ್ರೆಂಗಿಯ ಇಡೀ ಒಂಜಿ ದಕ್ಷಿಣ ಕನ್ನಡ ಜಿಲ್ಲೆಡ್ ಖ್ಯಾತ ಒಂಜಿ ಕಲಾವಿದೆರ್ ಮೇರು ತುಲೆ ಸರ್ವಿಸ್ ವೈರ್ ಎಂಚ ಮರ್ತೊಂದುಲ್ಲೆರ್ ತುಲೆ. ಅಲ್ಲ ಕರೆಂಟ್ ಸರ್ವಿಸ್ ವೈರ್ ಮರ್ಪುಂದು ನಿರ್ಸ ಸರ್ವಿಸ್ ವೈರ್ ಮರ್ಪುನ ಸರ್ವಿಸ್ ವೈರ್ ಏರ್ಲ ಓರಾನ್ಲ ತಿಕ್ಕೇರು ಇಂಚಿನ ಸರ್ವಿಸ್ ವೈರ್ ಮರ್ಪುನ ರೌಲ ಕರೆಂಟ್
ಪೂರ ಮಾರ್ರೆ ಕಲಿದೆ ಕಲಿದೆ ಮಾತ್ರ ಫೇಮಸ್ ಆವೆ.
ತುಲೆ. ಎರೆಗನ್ಲ ಕಲಿ ಬೋಟಿತ್ರ ಅಲೆಂಗಡಿ ಬಲಿ ಬಾರಿ ಪೊರ್ಲದ ಕಲಿ ಉಂಡು ಚೀಪೆ ಕಲಿ ಅತೆ
ಚೀಪೆ ಚೀಪೆಲ ಉಂಡು ಪುಲಿಲ ಉಂಡು.
ಆ ಬಯ್ಯನಗನ
ಕಾಂಡೆ ಚೀಪೆ ಬಯ್ಯ.
ಗಿರಿಸಿ ತಿನ್ನ ರಡ್ಡ್ ಬ್ಯಾನರ್ ಪಾಡ್ದೆ ಕಾಸು ಕೊಡ್ತಿಜಿ. ಬೊಕ್ಕ ಕಾಮಿಡಿ ಶೋ ಮಲ್ಪೈ ಕಾಸು ಕೊಡ್ತಿಜಿ. ಬ್ಯಾನರ್ ಬಾರಿ ಪೊರ್ಲುದ ಫೋಟೋ ಬೈದನು ಎಲ್ಲ ದೆಪ್ಪೆ ಫೋಟೋ ನೀನು ನಮ್ಮಕ್ಕ ಕಲ್ಪ ಅಡಿಕ್.
Thank you.
ಒಂದು ಎಂಕಲಿತ್ತೆ ಮುಲ್ಪೊಲ್ಲ
ಅಲ್ಪ
ಮುಲ್ಪ ಅಜ್ಜನ ಇಲ್ಲಾರ್ದು ಬಂಡಾರದ
ಅಜ್ಜನ ಬಂಡಾರದ ಬಂಡಾರದಿಲ್ಲ.
ಆವ ಬಂಡಾರದ ಇಲ್ಲಾರ್ದು ಐತೆ ಪುನೋಡಿ ಪನ್ಪುನ ಅಲ್ಪ ಒಂಜಿ ಜಾಗ ಉಂಡು. ಅಡೆಗ್ ಪೋದು ಅಲ್ಪಡ್ದು ಭಂಡಾರ ಬರ್ಪುನ ಒಂಜಿ ಪತ್ ಒರ್ಂಬ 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 ಗಂಟೆ ಆವತ ಬನ್ನಗ ಎಡ್ಮರೆ ಎಡ್ಮರೆ ಒರ್ಂಬ ಗಂಟೆ ಆಪುಂಡು.
ಒಂದು ವಸಂತ ಸೇರಿದಿ ಪಿರವುಡು ಎಡ್ಮರೆ.
ದೊಡ್ಡ ಒಂಚೂರು ತೆಲ್ಪುಲೆಗೆ ದೊಡ್ಡ.
ಹ್ಞೂ
ಹಾಂ ಆಯ್ತು ಸೋಕಾತನ ಕಾಲ್ಗೇಟ್ ಡೆಂಟಿಸ್ಟ್ ಶಲೆನ ಡೆಂಟಿಸ್ಟ್ ಶಲೆ ನಂಬರ್ ಒನ್ ಬ್ರ್ಯಾಂಡ್ ಕಾಲ್ಗೇಟ್.
ಅದು ಫೋನ್ ಜೆಕ್ಕಿದ್ಜೆ ಕೋಡೆ.
ಈ ಮನ್ಪಂದೆ ಕುಲ್ಲಿಯ ಬಾರಿ ಗೊತ್ತುಂಟು.
ಲೈಟ್ ಆ ಲೈಟ್ ಬೇಡ ಅದು ಲೈಟ್ ಪ್ರಾಬ್ಲಮ್ ಮತ್ತೆ ಲೈಟ್ ಲಾವ್ದ ಸೇಮ್ ಉಂಡಿ ಲೈಟ್ ಲಾವ್ದ ಸೇಮ್ ಒಂದೇ ಪಾಸ್ ಆവുಂದು.
ನಮಸ್ಕಾರ. ಯಾನ್ ಏಕಡ್ ವೀಡಿಯೋ ಮಲ್ತೊಂದಿತ್ತೆ ಉಂತುವೆ ಬಲಬೆ ಇಂಚು ಬಲಬೆ ಲೈಟ್ ಗೆಡ್ಡೆ ತೋಜುಂಡು ಮೋನೆ ಎಡ್ಡೆ ತೋಜುಂಡು ಗಲ್ಕ್ ತೋಜು ಮೀದು ಬತ್ತ ತಂಚ. ವಿಷಯದಾದ ಬರ್ನಾಗ ಏಕಡ್ ಬಂಡಾರದ ಇಲ್ಲಾರ್ದು ಪುನೋಡಿ ಪನ್ಪಿನ ಒಂಜಿ ಇಲ್ಲಡೆ ನಮ್ಮ ಭಂಡಾರ ಮತ ಪೋತುಂಡು. ಇತ್ತೆ ಅಲ್ಪರ್ದು ಮೆರವಣಿಗೆಡ್ ಬರ್ಪುಂಡು. ಇಡೆ ಅಜ್ಜನಡೆ ಬತ್ತದು ಭಂಡಾರದ ಇಲ್ಲಡೆ ಬತ್ತದು ಬೊಕ್ಕ ಸಾನಗ್ ಪೋಪಿನಿ.
ಎಲ್ಲೆಲ್ಲ
ಎಲ್ಲೆಲ್ಲ ಉಂಡು ಪಂಡ ಇನ್ನಿತ್ತೆ ಎಲ್ಲೆ ಬ್ರಹ್ಮ ಕಲಶ ಕಾಂಡೆ ಇನಿ.
ಇನಿ ಬ್ರಹ್ಮ ಹೌದು
ಹಾಂ ಅಂಚ ಶುದ್ಧ ಮಲ್ಪರಿಗೋಸ್ಕರ ಅಂಚ ಭಂಡಾರ ಬರ್ಪುಂಡು. ಬೊಕ್ಕ ವಿಷಯದಾದ ಪನ್ನಗ ಎಲ್ಲದ ದಿನತ್ತಾನಿ ಕೋಲ ಉಂಡು, ಕತ್ತಲೆಗ್ ಕೋಲ ಉಂಡು. ಬೊಕ್ಕ ಎಲ್ಲಂಜಿ ವನಸುಂಡು.
ವನಸುಂಡು ಮಹಾನ್ನ ಸತ್ತರ್ ಪನ್ನೆಲ್ಲೆ.
ಓ ಉಂಟು ಸತ್ಯಗೆ. ಬೊಕ್ಕ ಎಲ್ಲಂಜಿ ಮಧ್ಯಾಹ್ನ ಮುಟ್ಟ ಉಂಡು. ಮಧ್ಯಾಹ್ನ ಮುಟ್ಟ ಕೋಲದು ಬೊಕ್ಕ ಮನದಾನಿ ಆತ ಕೋರಿಗುಂಟ ಉಪ್ಪುನು.
ಆ ಗಾಡಿ
ಹಾಂ, ಅಂಚ ಕಾರ್ಯಕ್ರಮ ಉಂಡು. ಮುಟ್ಟಾಡು ಕಾಪಿಕಾಡು ಪಂಡ ಪಕ್ಷಿಗೆರೆ ಕಾಪಿಕಾಡು ಒಂದುಂಡು.
ಕೋರ್ದಾಟ ಉಂಡು,
ಏರ್ಲ ಮುಟ್ಟಾಡು ಕಿನ್ನಿಗೋಳಿ ಅಲೆಂಗಾಡು ಇಂಚ ಮುಟ್ಟಾಡು ಇತ್ತರ್ನಾಂಡ ಬಲೆ ಕೋರ್ದಪ್ಪನ ಕೋಲ ತೂವೊಲಿ ಬಾರಿ ಪೊರ್ಲುದ.
ಕೋರ್ದ ಕಟ್ಟಲ ಉಂಡು.
ಹಾಂ, ಅವಯಪ್ಪ ಕೋರ್ದಾಟ ಕೋರ್ದಾಟ ಉಂಡು.
ಬಾ
ಬೊಕ್ಕ ಎಲ್ಲಂಜಿ ಕೋರ್ದಾಟ ಉಂಡು. ಅಲೆ ಬತ್ತೀರ ಅಲ್ಲಿ ಬಲ್ಲೆ ಇಂಚಿ ಇಂಚಿ ಬಲೆ.
ಮೇ ಮೇ ಅಣ್ಣ
ಬೊಕ್ಕ ಇಂಕಲ್ನ ಮೈನುಲ್ಲೇರು ಮೇರು ಗರ್ನಲ್ ಸಾಹೇಬೇರು. ಹಾಂ, ಅಲೆ ಬತ್ತಿದ್ದೆ ಈ ಸತಿ.
ಅಂಚೆನೆ ಆಯ್ ಸಮೆಜ್ಜೆ ಪೂರ್ತಿ ಸಮೆಜ್ಜೆ.
ಮೇರೆ ಈ ಸತಿ ಓಟು ಗುಂತಾರೆ.
ಉಂಡು.
ಮೇರೆ ಓಟು ಮಾಡು ಇಡಲಿ ಇಡಲಿಗೆ ಇಡಲಿ ಇಡಲಿ. ಇದೆ ಎಂಕಲ್ನ ಕಾರ್ಯಕರ್ತರು ಮೇರು. ಎಂಚೊಲ್ಲರು ಹುಷಾರ್ಲೆ? ಏತ್ನೇ ಕ್ಲಾಸ್ ಇರು? ಇಂಚಿ ಬಲೆ ನಮ್ಮ ಅವರು ಏಪ್ಪಲ ಅಲ್ಲೇ ಮೇರ್ನ ಮೇರು ಓಟು ಕುಂತಿದ್ದಾರೆ. ಆರು ಓಟು ಮೇರು ಓಟು ಕುಂತಿದ್ದಾರೆ. ಎಲ್ಲಂಜಿ ಇಲ್ಲಡ ಅಮ್ಮಡ ಮಾತ ಪಲ್ಲೆ ಮೇರು ಓಟು ಗಿರೀಶ್ ಶೆಟ್ಟಿ ವಕೀಲರು ಬಂದು ಒಂದು ರಿಕ್ಷಾ ಮೇರ್ನ ಚಿನ್ನ ರಿಕ್ಷಾ ಅವ ಕಾಸು ಕೊಡು ಒಂಜಿ ರಿಕ್ಷಾ ಒಂದು ಪೋಲಿ ಅವೇ. Thank you thank you. ಹಾಂ, ನನ್ನನ್ನು ಬಿಟ್ಬಿಡಿ, ಬಾಯ್ ಬಾಯ್. ಹಾಂ, ಮಾರ್ ಆ ಮರ್ಲ ಮರ್ಲ ಸಾದಿ ಒಬ್ಬ ಅಂಚೆ ಬ್ರೋ ಅನ್ಪ ಮರ್ಲ ನಿಕ್ಕು ಮಂಡೆ ಸಮ ಇಜ್ಜಬೆ. ಎಸ್, ನಮ್ಮ ಮಮ್ಮಿನೇ ಅಂತ ಹೋಯ್ಪಾದ ಗಂಗಮ್ಮ. ಎಸ್, ಇನಿ ನಮ್ಮ ಈ ಕಾರ್ಯಕ್ರಮ
ಭಾಗವಹಿಸಿ
ಭಾಗವಹಿಸಿನ ತುಂತು ನಮ್ಮ ಇಂಬೇರುಳ್ಳೇರು ಗಂಗಮ್ಮ ಉಳ್ಳೇರು ಉಳ್ಳ ಹಿಡ್ದು ಇತ್ತೆ ನಮ್ಮ ಪುನೋಡಿ ಇರ್ದು ಪಂಡ ಪುನೋದ ಭಂಡಾರದ ಇಲ್ಲಾರ್ದು ಪಿದಾಡ್ನ ಭಂಡಾರ.
ಮರ್ಯಾದೆ
ಅಂಚ ಎಂಕಲ್ನ ಕುಡುಂಚಲ್ಲಾರು ಸರಿ ದೂರ ಬಿದಾಡ್ನಿ.
ಹುಷಾರಿತ್ತು.
ಹಾಂ, ಈರು ಏರ್ ನಮಗೆ ಬಲ್ಲೆ. ಹಾಂ, ಏ ಅವೇ ಲೆತ್ತೊಂದು ಇನ್ನ ನಾನು ಎನ್ನ ಹುದರ ನೀ. ಹಾಂ, ಮರ್ಯಾದೆ ಜೋರಿ ಅಲ್ಲ ಯಾನಾದಕ್ಕೆ ಏನು ಅಲ್ಲಿ ಗೊತ್ತೇ ಜೊತ.
ಓಟಗುಂತುದೇರು ಓಟಗುಂತುದೇರು
Thank you. ಬರೀ ನೆಟ್ಟು ದಾದ ಬರೀತಿ ನಾವು ಇಂಗ್ಲೀಷ್ ದಾದ ಬರೀತಿ ನಾವು. ಹಾಂ, ಅಮ್ ದಾದ ತೋ ಗೊತ್ತಾಬ್ಜಾ?
ಆಗ ತೋಜು
ಆಮೇಲೆ ಹಂಗೆ ಒಂದು ಇದು ಓದುರಂಡು. ಹಾಂ, ಇಜ್ಜಾ ಓದು ವಾನ್ ಎಂಕ್ಲೆ ಬೊಕ್ಕ ಇಜ್ಜ ಬಿಡು ಪೂಜಾ. ಆ ಪಿಲಿ ಪಿಲಿ ಒಲ್ತು ಬೈದಿ ನಾವು ತಿರ್ತಿರ್ದ ತಿರ್ತಿರ್ದ ಪಿಲಿ ಪಿಲಿತ ಫಿರೋ ಉಂಡು ತುಕ.
ಪಂಡೆ ಆರಡೆ ಉಂತೋಚಿ ಪಂಡೆ.
ಓಲೆ ಓಲೆ ಅವೇ. ಏ ಇರಮ್ಮ, ಏ ಒಂದು ತೂಪೇರು ಲಾಗ್ ತೂಪೇರು ಅವೇ ಅಮ್ಮಡ ಬಲ್ಲೆ ಲಾಗ್ ದುವಾರೆ ಬನ್ನಿ ತೆಗೆದಿತ್ತೇರು. ಬಾಯ್, ಜಾಗ್ರತೆ.
ಲೈಕ್ ಮಚ್ಚ.
ಬೆಚ್ಚರ್ ಬಂದು ಏನು ಮರ್ಲೊಂದು ಬಂದು ಏನಂತ ಅನ್ಕೋಣ. ಏನೊಂಜಿ ಬಾರಿ ಖುಷಿತ್ತ ವಿಚಾರ ಮಂಡ ಮುಲ್ತ ಬ್ರಹ್ಮಕಲಶ ಅಂಚ ಕೋಲ ಅಂಚ ಬಾರಿ ಸಂತೋಷ ಉಂಡು ಮಾತೆರೆಗ್ಲ. ಅಂಚ ಫ್ಯಾಮಿಲಿ ಮೆಂಬರ್ಸ್ ನಾನು ಮೀಟ್ ಮಾಡ್ತಂದಲ್ಲ. ನಮ್ಮ ದೊಡ್ಡವಲೇರು
ಬಗದಾದ ಅವ ಎಂಗ್ಲ ದೊಡ್ಡನೆ.
ಆಂಟಿ ದೊಡಮ್ಮ ದೊಡಮ್ಮ ಹಾಂ ದೊಡಮ್ಮ. ಹಾಂ, ಇತ್ತೆ ಸ್ಯಾಟಿಸ್ಫ್ಯಾಕ್ಷನ್ ತಿಕ್ಕನ್ ದೊಡಮಗೆ. ಹಾಂ ಹಾಂ ಬರ ಇಡ ಇಡ ನೀರು ಇಡಲ್ಲ they ಒಂದು ಒಂಜಿ ಕಮ್ಮಿ ಹಿಡ್ದು ಕಮ್ಮಿ ಒಂಜಿ ಮೂಜಿ ಗಂಟೆಗೆ ತಾನ ಮೇಕಪ್ ಕುಲ್ದು ಮೂಲು. ಮೊಕ್ಕಲು ರಡ್ಡು ಜನ ಮೂಜಿ ಗಂಟೆಗೆ ಮೇ ಮೇಕಪ್ ಕುಲ್ದು ಇತ್ತೆ ಬತ್ತದು ಮೂಲೊಂಚೂರು ರೈಸ್ ಒಂದು ಮೊನಂಜಿತೆ ಇರುವ ಫೋಟೋ ದೆಪ್ಪರೆಂಡು ಅವು ಕಾಂಟ್ರಾಕ್ಟಿಂಗ್ ಕೊಡ್ತದ. ನಿರ್ಸ್ ತುಲೆ ನಿರ್ಸಂತು ತುಲೆ ಇಂದೆ ತುಲೆ ತುಲೆ ಏತ್ ಮೇಕಪ್ ಮಾಡ್ತದೆ ತುಲೆ ಅಕ್ಕಿ ಪನ್ಪಿನಿ ಒಂದೇ ಒಂದು ನ್ಯಾಚುರಲ್ ಬ್ಯೂಟಿ ಪನ್ ಮಾತ ಕೋಲಗ್ ಬಲೆ ಪಂದೆ.
ಕೋಲಗ್ ಬಲೆ. ಬರ್ಪಿನ ಉಂದುವೇ ಬರ್ಪಿನ ಇರುವತ್ತೊಂಬ ಮುಪ್ಪ
ಹಾಂ, ಒಂದೇ ಬರ ಎಲ್ಲೆ ಅವನಿ ಪನ್
ಎಕ್ಕ ಏಪ ಅಪ್ಲೋ ಅಚ್ಚಿ ಅಪ್ಲೋಡ್ ಮನ್ಪುವೆಂದ್ ಗೊತ್ತಿಜ್ಜಿ. ಸೊ ಇರುವತ್ತೊಂಬ ಮುಪ್ಪ ತಾರೀಕುಗು ಮುಲ್ಪ ನೇಮ ನಡಪರುಂಡು.
ಏಪ್ರಿಲ್ ಮೂಲ್ ಇಂಗ್ಲೀಷ್. ಹಾಂ ಹಾಂ ಹಾಂ
ಮಾತೆರ್ಲ ಬತ್ತುದು ಸುದಾರ್ತ್ ಕೊರೊಡು. Thank you.
Thank you Nishi ಅವರೇ, ಬಾಂಬೆ ಗರ್ಲ್.
Welcome.
ಹಾಯ್.
ಪೂರ ಕೋಲಗ್ ಬಲೆ.
ಹಾಂ, ಅಲ್ಲಿ ಪಾತಿರ ನನಗೆ ಗೊತ್ತ
ಮನುಷ್ಯನ ಇಲ್ಲಗ್ ಬಲೆ. ಮನುಷ್ಯನ ಇಲ್ಲಗ್ ಬಲೆ.
ಡ್ಯಾಗ್. ಹಾಂ, ಬಲೆ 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 ಬಲೆ. ಗೈಸ್ ಬಾಯ್.
ಬಾಯ್.
ಇಂಟ್ರೊಡ್ಯೂಸ್ ಮಲ್ಪರೆಂಡು. ಓಕೆ, ನಿಕಲ್ಲತ್ತು ಇಲ್ಲ ಏನು ಇಲ್ಲದ.
ಓಕೆ.
ಎಸ್ ಮೋಲು ನಿರೋಷ ಪಂದ್ ಚಡ್ಡಿ ದೋಸ್ತಿ ಎಲ್ಲಿಯಾರು ದಿಂಚಿದ ಅಯ್ಯ ವಾನ್ ಇಪ್ಪು ವಾನ್ ನಿಶಿ ಪಂದ್ ಈಗ ಅಂಕುಶ್ ಇವರ ವೈಫ್ ಇವರು. ಆಮೇಲೆ ಯಾರು ಟಿ ನೈನ್ News ಜೊತೆ ನಮ್ಮದು ತುಲೆ ನಮ್ಮ ಏ ಆ ನಾಚಿ ಇಟ್ಟವಲ್ಲ ಒಂದು ಮಾರೆ.
ನಮ್ಮ ಫಸ್ಟ್ ಈ ಮುಂಡು ಸರಿಗಟ್ಟು. ನನ್ನ ಆಚೆ ಕಿತ್ತನೇನು ಕಿತ್ತನೇನು ಬನ್ನಿ.
ದೇ ಒಂದು ತುಲೆ ಒಂದು ಒಂದು ತುಲೆ ದೇ ಒಂದು ತುಲೆ ಮೇರು ಮನಿ ಅಲ್ಲ ಬೊಕ್ಕ ನಾವೂರು ಮತ್ತು ಅಲ್ಪ ತಿಕ್ಕುವೇರು.
ಮರ್ಯಾದೆ.
ಎನಿ ಟೈಮ್ ಮೇರಡ ಪಾತಿರೊಲಿ ಎಡ್ಡೆ ಒಂಜಿ ಎಡ್ಡೆ ಪರ್ಸನ್ ಮೇರು ಪಲ್ಲೆ. ಹಾಂ, ಅಂದೆ ಅಲ್ಲ ಏರು ಏರು ಅಲ್ಲೇ ಮೂಲ್ ತುಲೆ ಎಕ್ಕರ್ದ ಮೈನ್ ಮೇರು.
ಎರಡು ಮುಕ್ಕಾಲಿ ಇಜ್ಜಿ.
ಹಾಯ್ ನಮಸ್ತೆ. ಅಲ್ಲೇ ಹಾಯ್ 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 ಮರಲ ಅಪ್ಪ ತುಲೆ ಹೀರೋ ಹೀರೋ.
ಮದ್ರೆಂಗಿದೆ ಡ್ರೆಸ್.
ಆಯ್ತು ಗಂಗಮ್ಮ ಗಂಗಮ್ಮ ಹಾಯ್, ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಹಾಂ, ಮತ್ತೆ ವಿಶೇಷ ಅಲ್ಲ?
ವಿಶೇಷ ಏನು ಮಾಡುದು?
ಜಾಲಿ.
ಏನಿಲ್ಲ, ಇವತ್ತು ಕೋಲ ಅಲ್ಲ?
ಹಾಂ, ಎಲ್ಲಿ?
ಕೋಲಾದ ಕೋಲನಾಲೆ.
ನಾಳೆ ಕೋಲ.
ಹಾಂ, ಇವತ್ತು ನೀವು ಇಲ್ಲಿದ್ದೀರಾ?
ಹಾ, ಇವತ್ತು ಇಲ್ಲಿದ್ದೇನೆ.
ಹಾಂ, ಮತ್ತೆ ಮತ್ತೆ ವಿಶೇಷ ಎಲ್ಲ ಒಂದು ಕೋಲಕ್ಕೆ ಎಲ್ಲರನ್ನು ಬರಲಿಕ್ಕೆ ಹೇಳಿ.
ಮತ್ತೇನು? ಹೇಳಿದ್ದೇನೆ, ಹೇಳಿದ್ದೇನೆ, ಬರ್ತಾರೆ.
ನಿಮ್ಮನ್ನೆಲ್ಲ ಕುವೈಟಲ್ಲಿ ಬಹರಿನಲ್ಲಿ ಕೇಳ್ತಾ ಇದ್ದಾರೆ.
ಎಲ್ಲ ಇದ್ದಾರೆ.
ಎಲ್ಲಿ ಬೇರೆನೆಲ್ಲಿ?
ಬೇರೆ ಬಿದ್ದೇ ಇರುದು.
ಓ ಗೊತ್ತುಂಟಾ?
ಹಾಂ,
ವಿಷಯ ಕೂಡ
ವಿಷಯ ಬರ್ಸಿ ಒಂದೇ ತೊಂದರೆ.
ಅವತ್ತಿ ಪಾಸ್ಪೋರ್ಟ್ ರೆಡಿ ಮಾಡ್ಬೇಕನಾ?
ಬರ್ಚು ಬರ್ಚು ಬರ್ಚು
ದಾಯೆ ಆ ಬೊಕ್ಕ ಇರೆಗ್ ಕಮೆಂಟ್ ಮಾಡ್ತಾರೆ ಇರೆಗ್ ಸೆಂಟ್ಲ ಎಲ್ಲ ಸಾರಿ ಸೀರೆ ಎಲ್ಲ ಕನ್ಪೇರಿಗೆ.
ಹಾಂ, ಏನು ಮಾಡಿ ಸೀರೆ ರಡ್ಡಿ ಈಚೆ ಕಣಕ ದಾದ ಹೆಂಗೆ ಪಿದಾಯಿರು ಸೀರೆ ಕಣಕ
ದೆ ಆ ಕುಡದಾದ ಇಟ್ಟು ನಾನು ಅರಿಗೆ ಸೀರೆ.
ಬಯರ್ ಹೆಂಗ್ ಕೊಂಜಿ ಕಣ್ಣ.
ಹೆಂಗೆ ಇಜ್ಜಿ ಸೀರೆ. ನಮಸ್ತೆ.
ಎಸ್ ನಮ ಇತ್ತೆ ಭಂಡಾರ ವರ್ಕ್ ಮಾಡಿ ಪೋಯಿ ಅಂಚನೆ ಅಲ್ಪದಲ್ಲ ವೀಡಿಯೋ ಪಾಡುವೆ. ಎಂಗ್ಲಾಡಿ ಪೋಂದುಲ್ಲ ನೆಕ್ಸ್ಟ್ ಲಾಗ್ ತಿಕ್ಕುವ. Thank you.